ಶ್ರೀ ಗುರುಭ್ಯೋ ನಮಃ. ಸೊ ಏನಾಯಿತು, ಕೃಷ್ಣ ಜ್ಞಾನಿಗಳು ಒಳ್ಳೆ ಸೆನ್ಸ್ ಕಂಟ್ರೋಲ್ ಇರುತ್ತೆ ಅವ್ರಿಗೆ, ಗೊತ್ತಾಯ್ತಾ? ನಾವಲ್ಲ ಅವರು, ಜ್ಞಾನಿಗಳವರು. ಸೊ ಜ್ಞಾನಿಗಳು ಸೆನ್ಸ್ ಕಂಟ್ರೋಲ್ ಇರುತ್ತೆ, ವೆರಾಸ್ ಹ್ಯೂಮನ್ ಬೀಯಿಂಗ್ಸ್ಗೆ, ನಮ್ಮಂಥವ್ರಿಗೆ ಸೆನ್ಸ್ ಕಂಟ್ರೋಲ್ ತುಂಬ ಕಷ್ಟ ನಮಗೆ. ಅದಕ್ಕೆ ಅದನ್ನು ಹೇಗಪ್ಪ ಸೆನ್ಸ್ ಕಂಟ್ರೋಲ್ ಮಾಡೋದು ಅಂದರೆ ಕೃಷ್ಣಂಗೆ ಗೊತ್ತಾಯಿತು, ನಮ್ಗೆ ಗೊತ್ತಿಲ್ಲ, ನಮ್ಗೆ ಆಗಲ್ಲ ಅಂತ. So he himself will give the answers. As I told, narration ರೂಪದಲ್ಲಿ ಬಂದು ಅರ್ಜುನನ್ಗೆ ಹಂಗಾರೆ ಸೆನ್ಸ್ ಕಂಟ್ರೋಲ್ ಇಲ್ಲ ಅಂತಲ್ಲ, ನಮ್ಮಂಥವ್ರಿಗೆ ಮುಂದೆ ಇದನ್ನು ಓದ್ತೀವಲ್ಲ ನಮಗಿಲ್ಲ ಸೆನ್ಸ್ ಕಂಟ್ರೋಲು ಅನ್ನೋದು ಅವನಿಗೆ ಗೊತ್ತು. ಅದಕ್ಕೆ ಅವನೇನು ಮಾಡ್ತಾನೆ, Krishna will give the solution. ಯದಾ ಸಂಹರತೆ ಚ ಅಯಂ ಕೂರ್ಮಃ ಅಂಗಾನಿ ಇವ ಸರ್ವಶಃ ಇಂದ್ರಿಯಾಣಿ ಇಂದ್ರಿಯ ಅರ್ಥೇಭ್ಯಃ ತಸ್ಯ ಪ್ರಜ್ಞಾ ಪ್ರತಿಷ್ಠಿತ. ಅಂದರೆ ಹೇಗೆ ಕೂರ್ಮ ಟಾಟಾಯ್ಸ್ ಅದು ಎಲ್ಲಾದ್ರೂ ಡೇಂಜರ್ ಬಂತು ಅಂತಂದ್ರೆ ಏನು ಮಾಡ್ಬಿಡುತ್ತೆ, ಅದ್ರ ನಾಲ್ಕು ಕಾಲುಗಳನ್ನ ಅದ್ರ ಮುಖಾನ ಒಳಗಡೆ ಎಳ್ಕೊಂಡ್ಬಿಡುತ್ತೆ, ಚಿಪ್ಪೊಳಗಡೆ. ಅದು ಹೆಂಗೆ ಸೇಫ್ ಗಾರ್ಡ್ ಮಾಡ್ಕೊಳತ್ತಲ್ಲ ಆ ಥರ ನಾವು ಕೆಟ್ಟದು ವಿಚಾರಗಳಿಂದ ನಮ್ಮ ಸೆನ್ಸಸ್ಸನ್ನು ವಿತ್ಡ್ರಾ ಮಾಡ್ಕೋಬೇಕು ಅಂತ ಹೇಳುತ್ತೆ. ಸೊ ಇವಾಗ ಕೆಟ್ಟದ್ದನ್ನು ನೋಡಬಾರ್ದು ನಾವು. ಸೊ ಅದು ಗೊತ್ತಾಗುತ್ತಲ್ಲ ಕೆಟ್ಟದ್ದು ಅಂತ, immediately we have to take it back. ಅದನ್ನು ನೋಡಬಾರ್ದು ಅನ್ನುವಂಥದ್ದು ಮನಸ್ಸಲ್ಲಿ ಬರಬೇಕು. ಕೆಟ್ಟದನ್ನು ನಮಗೆ ಗೊತ್ತಾಗುತ್ತದು, ಕೆಟ್ಟದ್ದನ್ನು ಕೇಳಬಾರ್ದು ಅಂತ, ಅದನ್ನು ಅವಾಯ್ಡ್ ಮಾಡ್ಬೇಕು ನಾವು, ಕೇಳಬಾರ್ದು ನಾವು. ಸೊ ಆ ರೀತಿ ಪ್ರಾಕ್ಟೀಸ್ ಕೊಡಬೇಕು ಅಂತ ಕೃಷ್ಣ ಹೇಳ್ತಾ ಇದ್ದಾನೆ. ಯಾಕಂದರೆ ಆ ಸೆನ್ಸಸ್ಸಿಂದಾನೇ ನಮ್ಮದು ದಾರಿ ತಪ್ಪೋದು. But senses are not independent, that is under the control of mind. Mind ಏನು ಹೇಳುತ್ತೋ ಅದನ್ನೇ ಸೆನ್ಸ್ಗಳು ಮಾಡೋ ಅಂಥದ್ದು. ಅವು ಅವು ಇಂಡಿಪೆಂಡೆಂಟ್ ಆಗಿ ಏನು ಮಾಡೋದಿಲ್ಲ. ಸೊ ಇವಾಗ ಕ ನೋಡಬೇಕು ಅಂದರೆ ಇವಾಗ on the way, for example, will be in a mall, ಯಾವುದೋ ಒಂದು ಮಾಲ್ ಹೋಗಿರ್ತೀನಪ್ಪ ತರಕಾರಿ ತೊಗೊಳೋದಕ್ಕೆ. So many vegetables will be there. Carrot ಇರುತ್ತೆ, ಬೀನ್ಸ್ ಇರುತ್ತೆ, ಕ್ಯಾಬೇಜ್ ಇರುತ್ತೆ, ಆನಿಯನ್ನು, ಪೊಟ್ಯಾಟೊ, ಟೊಮ್ಯಾಟೊ ಏನೇನೋ ಇರುತ್ತೆ. But I know very well which vegetable I want to purchase ಅಂತ. ಎಷ್ಟೋ ಇರಲಿ, but my mind won't go there. ನನ್ನ ಮೈಂಡ್ ಏನಾಗುತ್ತೆ, ನನಗೇನು ಪರ್ಚೇಸ್ ಮಾಡಬೇಕು ಅದ್ರ ಮೇಲೆ ಮಾತ್ರ ಗಮನ ಇರುತ್ತೆ. ಬೇರೆದಿದ್ರೂ ಕೂಡ I don't care much about that. ಹೇಗೋ ಹಾಗೆ ನಮ್ಮ ಸೆನ್ಸಸ್ಗೆ ನನ್ನ ಮೈಂಡ್ ಆ ಥರ ಟ್ರೈನಿಂಗ್ ಕೊಟ್ಟಿದೆ. ಕಣ್ಣು ನೋಡುತ್ತೆ ಎಲ್ಲವನ್ನು, ಆನಿಯನು ನೋಡುತ್ತೆ, ಗಾರ್ಲಿಕ್ಕು ನೋಡುತ್ತೆ, ನಾನು ತಗೊಳಲ್ಲ, because that is not my interest. ನನಗೆ ಬೇಕಾಗಿಲ್ಲ ಅದು. ನನಗೆ ಬೇಕಾಗಿರೋ ಐಟಮ್ ಮಾತ್ರ ನಾನು ಎತ್ಕೊಂಡ್ಬರ್ತೀನಿ. ಹೆಂಗೋ ಹಾಗೆ ಆ ರೀತಿ ನಾವು ಮೈಂಡನ್ನು ಫಸ್ಟು ಟ್ರೈನ್ ಮಾಡಬೇಕು, ಮೈಂಡನ್ನು ವಿತ್ಡ್ರಾ ಮಾಡ್ಕೋಬೇಕು. ಮೈಂಡನ್ನು ಟ್ರೈನ್ ಮಾಡಲಿಲ್ಲ, ಬರೀ ಕಣ್ಣು ನೋಡಬಾರ್ದು, ಕಿವಿ ಕೇಳಬಾರ್ದು ಅಂದ್ಬಿಟ್ಟು ನಾನೇನಾದರೂ ಜಂಗಲ್ಗೆ ಓಡ್ ಬಂದೆ ಅಂದರೆ, ಕಾಡ್ಗೆ ಓಡ್ ಬರುವಂಥದ್ದು it is not success ಸಿಕ್ಕಲ್ಲ ನಮಗೆ ಅಂತಾರೆ. ಜಂಗಲ್ ಕ್ಯಾ ಮಂಗಲ್ ಕರೆಗ ಅಂತ. ಜ ಕಾಡ್ಗೆ ಹೋಗ್ಬಿಟ್ವಿ ಎಲ್ಲ ಬಿಟ್ಟು ಒಂದು ಮಾತ್ರಕ್ಕೆ ನನಗೆ ಒಳ್ಳೇದಾಗುತ್ತೆ ಅಂತ ಹೇಳೋಕ್ಕಾಗೋದಿಲ್ಲ. ಆದರೆ ನಾವು ಏನು ತಿಳ್ಕೋಬೇಕು ಅಂತಂದರೆ, ಎಲ್ಲದರೊಳಗಡೆದು ಭಗವಂತ ಇದ್ದಾನೆ, ಎಲ್ಲಾನು ಭಗವಂತನಿಗೆ ಸೇರಿರುವಂಥ ಆಸ್ತಿ. ಇದರಲ್ಲಿ ನಾನು ಏನಿದ್ರು ಆ್ಯಸ್ ಎ ಟೆನೆಂಟ್ ನಾನು ಇಲ್ಲಿ ಇದ್ದೀನಿ ವಾಸ ಮಾಡಿಕೊಂಡು. ಹಾಗಾಗಿ ನನಗೆ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ನಾನು ಉಪಯೋಗಿಸ್ಕೋತಾ ಇದ್ದೀನಿ. ಬೇರೆದನ್ನೆಲ್ಲ ಎಕ್ಸ್ಟ್ರಾ ಉಪಯೋಗಿಸ್ಕೊಳೋಕ್ಕೆ ನನಗೆ ಪರ್ಮಿಷನ್ನೂ ಇಲ್ಲ, ನಾನು ಮಾಡೋದಕ್ಕೂ ಆಗೋದಿಲ್ಲ ಅನ್ನೋ ಅಂಥದ್ದನ್ನು ನಾವು ತಿಳ್ಕೋಬೇಕು.
ಸೊ ಹೀಗಿದ್ದಾಗ ಏನಾಗುತ್ತೆ ನೆಕ್ಸ್ಟು ಇದನ್ನು ಭಗವಂತ ಹೇಳ್ತಾನೆ. ಸೊ ಯಾವ ರೀತಿ ವಿಷಯಗಳ ಹಿಂದೆ ಓಡ್ತಾ ಇರುತ್ತಲ್ಲ ಮನಸ್ಸು, ಅದನ್ನು ಮಾಡಬೇಕಾದ್ರೆ ಯಾವಾಗ ಇವಾಗ ಫಾರ್ ಎಕ್ಸಾಂಪಲ್ ತುಂಬ ಫಾಸ್ಟಿಂಗ್ ಇರ್ತಾರಪ್ಪ ಏಕಾದಶಿ ದಿನ, ಅವ್ರಿಗೆ ಎಂಥದ್ದೇ ಒಳ್ಳೇದನ್ನ ನೋಡೋಕೆ ಹೋದ್ರೂ ಕೂಡ ಸುಸ್ತಾಗ್ತಾ ಇರುತ್ತೆ, ಸೆನ್ಸ್ಗಳೆಲ್ಲ ಪಾಪ ಇಳಿದು ಹೋಗ್ಬಿಟ್ಟಿರುತ್ತೆ. ಹೇಗೋ ಹಾಗೆ ಮನಸ್ಸಿಗೆ ಆ ರೀತಿ ಟ್ರೈನಿಂಗ್ ಮಾಡಬೇಕು ಅನ್ನೋವಂಥದ್ದನ್ನು ಹೇಳ್ತಾರೆ. ಇದಕ್ಕೆ ಏನು ಮಾಡಬೇಕು ಅಂದರೆ ಫಸ್ಟು ನಾವು ಫುಡ್ ಆಲ್ಸೋ, ನಾನು ಅದನ್ನೇ ಹೇಳಿ ತುಂಬ ಸರಿ ಹೇಳ್ತಾ ಇರ್ತೀನಿ, ನಾವು ಊಟ ಮಾಡೋ ಅನ್ನ ಅನ್ನೋವಂಥದ್ದು ಏನಿದೆ ಅದು ಮನಸ್ಸಾಗಿ ಕೂಡ ಕನ್ವರ್ಟ್ ಆಗುತ್ತೆ. ಅದಕ್ಕೆ ಸಾತ್ವಿಕವಾಗಿರುವಂಥ ಆಹಾರ ತಗೋಬೇಕು ಅಂತಾರೆ, ಸಾತ್ವಿಕ್ ಫುಡ್. ನಾವು ಸ್ಪಿರಿಚುಯಾಲಿಟಿಲಿ ಮುಂದುವರಿಬೇಕು ಅಂತಂದರೆ, ಯಾರಿಗಿಷ್ಟ ಇದೆಯೋ ಸ್ಪಿರಿಚುಯಾಲಿಟಿಯಲ್ಲಿ ಮುಂದುವರಿಬೇಕು ಅಂದರೆ they should control their tongue. Tongue control ಮಾಡಲಿಲ್ಲ, ಸಿಕ್ಕಿದ್ದನ್ನೆಲ್ಲ ನಾನು ತಿಂತೀನಿ ಅಂತಂದರೆ they cannot they cannot progress in spirituality. ಇದಕ್ಕೆ ಇದ್ರ ಬಗ್ಗೆ ನಾವು ತಿಳ್ಕೊಬೇಕಾಗತ್ತೆ. ಸೊ ಅಂದರೆ ತುಂಬ ಸ್ಪೈಸಿ ಫುಡ್ಡು ಅಥವಾ ನಾನ್ ವೆಜಿಟೇರಿಯನ್ ಇರಬಹುದು, ಅಥವಾ ಆನಿಯನ್ ಇರ್ಬೋದು, ಗಾರ್ಲಿಕ್ ಇರ್ಬೋದು, ಅಥವಾ ಡ್ರಮ್ ಸ್ಟಿಕ್ ಇರ್ಬೋದು, ಕೆಲವೊಂದಿದೆ ನಿಷಿದ್ಧ ಪದಾರ್ಥಗಳು ಅಂತ. ಇದೆಲ್ಲ ನಾವು ತುಂಬ ಕನ್ಸ್ಯೂಮ್ ಮಾಡ್ತಾ ಇದ್ರೆ ಏನಾಗುತ್ತೆ, it won't give the seriousness on spirituality, ಸಿಕ್ಕಲ್ಲ, ಆಗೋದಿಲ್ಲ ನಮಗೆ. ಅದಕ್ಕೋಸ್ಕರ ಸೊ ಹಾಗಾಗತ್ತೆ. ಈ ರೀತಿ ಆಗೋದ್ರಿಂದ ಮತ್ತೆ ಕೆಲವೊಬ್ರು ಏನು ಮಾಡ್ತಾರೆ, ಇವಾಗ ರಾತ್ರಿ ಫಾರ್ ಎಕ್ಸಾಂಪಲ್ ಡಿನ್ನರ್ ಮಾಡಿರ್ತೀವಿ, ಉಳಿದೋಗ್ಬಿಟ್ಟಿರುತ್ತೆ, ಅಯ್ಯೋ ಹಾಳಾಗ್ತಾ ಇದೆಯಲ್ಲ ಅಂತ ಹೇಳೋದು, ಬೆಳಿಗ್ಗೆ ಅದನ್ನೇ ತಿನ್ನೋದು. ಬಟ್ ಕೃಷ್ಣ ತುಂಬ ಮುಂದೆ ಹೇಳ್ತಾನೆ, ಯೂಸ್ ಮಾಡಿದ್ದು ಪ್ರಿಪೇರ್ ಮಾಡಿದ್ದು ತ್ರೀ ತ್ರೀ ಅವರ್ಸ್ ಒಳಗಡೆ ನಾವು ಕನ್ಸ್ಯೂಮ್ ಮಾಡಬೇಕು ಅಂತ ಹೇಳ್ತಾನೆ. ಆಮೇಲೆ ಮಾಡಿದ್ರೆ ಅದೇನಿಲ್ಲ, ನೋಡೋಕೆ ಫ್ರೆಶ್ ಥರ ಕಾಣ್ಬೋದು ಫ್ರಿಜ್ಜಲ್ಲಿ ಈಚೆ ತೆಗೆದ್ರೆ, ಬಟ್ ಬಾಡಿಗೆ ಅಂಥದ್ದೇನು ಯೂಸ್ ಕೊಡಲ್ಲ ಅದು ಅನ್ನೋವಂಥದ್ದನ್ನು ತಿಳ್ಕೊಬೇಕು ನಾವು. ಅದಕ್ಕೆ ನೋಡಿಕೊಂಡು ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ಮಾಡಿಕೊಂಡು ವೇಸ್ಟು ಆಗದೆ ಇರೋರ ಥರ ನೋಡಿ ಮಾಡುವಂಥದ್ದನ್ನು ಕೂಡ ಕಲಿಬೇಕು. ಅದಕ್ಕೆ ಈ ಥರ ಇದ್ದಾಗ ಸೊ ನಾವು ಎಷ್ಟೇ ಪ್ರಯತ್ನ ಪಟ್ಟರೂ ಕೂಡ ಏನಾಗುತ್ತೆ, ಮೈಂಡ್ is so powerful ಅಲ್ವಾ, ಅದು ತುಂಬ ಎಳೆದು ಬಿಡುತ್ತೆ ನಮ್ಮನ್ನು ಅಂತ ಹೇಳ್ತಾರೆ. ಅದು ಅಷ್ಟು ಈಸಿಯಾಗಿ ಬಿಟ್ಕೊಡಲ್ಲ ನಮಗೆ. ಅದಕ್ಕೆ ಏನು ಮಾಡಬೇಕು, ಬೇಕು ಬೇಕಂತಾದ್ರೂ ವೆರಿ ಫೋರ್ಸ್ಫುಲಿ ಮೈಂಡ್ ಏನು ಮಾಡುತ್ತೆ ಅಂದರೆ ಸೆನ್ಸಸ್ಗಳನ್ನ ಡಿವಿಯೇಟ್ ಮಾಡಿಬಿಡುತ್ತೆ, ಬೇರೆ ಕಡೆ ಎಳ್ಕೊಂಡು ಹೋಗ್ಬಿಡುತ್ತೆ ಅದು, ನಾನು ಪ್ರಯತ್ನ ಪಟ್ಟರು ಕೂಡ. ಆಮೇಲೆ ಹೆಂಗಾಗೋಗುತ್ತೆ ನಂದು ಅಂದರೆ, ಹೌದಲ್ಲ ನಾನು ಇಷ್ಟು ದಿನ ಏನೋ ಅಂದಿದ್ನಲ್ಲ ಅದು ನಿಜಾನ ಸುಳ್ಳ ಅಂತಾನೆ ನಮಗೆ ಡೌಟ್ ಬಂದ್ಬಿಡುತ್ತೆ. ಸೊ ಆ ಲೆವೆಲ್ಗೂ ಹೋಗುತ್ತೆ. ಇವಾಗ ಇಷ್ಟೊಂದು ಮಧ್ವಾಚಾರ್ಯರ ಬಗ್ಗೆ ಕೇಳಿದ್ದೀವಿ, ಇಷ್ಟೊಂದು ಕತೆಗಳು ಕೇಳಿದ್ದೀವಿ, ನಾಳೆ ಯಾರೋ ಬಂದ ಬಂದೊಂದು ನೂರು ಸುಳ್ಳನ್ನ ಇವಾಗ ಧರ್ಮಸ್ಥಳದ ಕೇಸಲ್ಲೆಲ್ಲ ಆಯ್ತಲ್ಲ, ಪಾಪ ಏನು ನೂರು ಸರಿ ಸುಳ್ಳು ಹೇಳಿದ್ರೆ ಅದೇ ಸತ್ಯ ಅನ್ಕೊಂಡ್ಬಿಡ್ತೀವಿ ನಾವು. ನೋಡಿ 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 ಅದನ್ನೇ ಕೇಳಿ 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 ಇದ್ರೂ ಇರ್ಬೋದೇನೋಪ್ಪ, ನಂಬಕ್ಕಾಗಲ್ಲ, ಯಾರಿಗ್ ಗೊತ್ತು. ಆ ರೀತಿ ನಮಗೆ ಇಷ್ಟು ದಿನ ನಂಬಿಕೆ ಏನು ಪಡ್ಕೊಂಡಿದ್ವಿ ಅದೆಲ್ಲ ತೆಗೆದು ತೆಗೆಸ್ಬಿಡುತ್ತೆ ಮೈಂಡ್. ಆ ರೀತಿ ಖತರ್ನಾಕ್ ಅದು ಮೈಂಡ್ ಅನ್ನೋವಂಥದ್ದು. ಅದಕ್ಕೋಸ್ಕರ ಏನ್ ಮಾಡಬೇಕು ಹಾಗಾದ್ರೆ ಮೈಂಡ್ ಈ ಥರ ಇದ್ರೆ ಅಂತಂದ್ರೆ, ಸೊ ಮೈಂಡ್ ಏನ್ ಮಾಡುತ್ತೆ, ಸೆನ್ಸಸ್ಗಳನ್ನ ಬೇರೆ ಬೇರೆ ಕೆಲ್ಸಕ್ಕೆ ಕಳಿಸ್ಬಿಡುತ್ತಲ್ವಾ. ಅದನ್ನ ಬಿಡಬೇಕು ಅಂತಂದ್ರೆ ನಾವೇನ್ ಮಾಡ್ಬೇಕು, ಮೊದಲು ಮೈಂಡನ್ನು ಕಂಟ್ರೋಲ್ ಮಾಡಬೇಕು ಅಂತ ಹೇಳ್ತಾನೆ. ಮೈಂಡ್ ನನಗೆ ಕಂಟ್ರೋಲ್ ಮಾಡಕ್ ಆಗಲ್ವಲ್ಲ ಅಂತಿದ್ರೆ ಭಗವಂತ ತುಂಬಾ ಸಿಂಪಲ್ ಸೊಲ್ಯೂಷನ್ ಕೊಡ್ತಾನೆ, ನನಗೆ ಕೊಟ್ಬಿಡು ನಿನ್ ಮೈಂಡನ್ನ ಅಂತಾನೆ, ಅದ್ರ ಕಂಟ್ರೋಲ್ ನನಗೆ ಕೊಡು ಅಂತಾನೆ. ಅದಕ್ಕೆ ಅವ್ನು ಚಾರಿಯೇಟರ್ ಆಗಿದ್ದು. ಸೊ ಅರ್ಜುನನ್ನ ಚಾರಿಯೇಟರ್ ಆಗಿ ಮಾಡಿ ಕೃಷ್ಣ ಯುದ್ಧ ಮಾಡ್ಲಿಲ್ಲ, ಅರ್ಜುನನ್ ಯುದ್ಧ ಮಾಡಕ್ ಬಿಟ್ಟು ಕೃಷ್ಣ ಕೂತ ಸಾರಥಿಯಾಗಿ. ಯಾಕಂದ್ರೆ ಕಂಟ್ರೋಲ್ ಮಾಡೋದಿಕ್ಕೆ, ಕುದುರೆಗಳು ಇಲ್ದಿದ್ರೆ ಎಲ್ಲಂದ್ರಲ್ಲಿ ಓಡುತ್ತಲ್ಲ, ಆ ಕುದುರೆಗಳನ್ನ ಕಂಟ್ರೋಲ್ ಮಾಡೋದಿಕ್ಕೆ ಹೇಗೆ ಕೃಷ್ಣ ಕೂತ್ನೋ ಅದೇ ತರ ಸೆನ್ಸಸ್ನ ಕಂಟ್ರೋಲ್ ಮಾಡೋದಕ್ಕೆ ಮೈಂಡ್ ಅನ್ನೋವಂಥದ್ದು ಇದೆಯಲ್ಲ, ಆ ಮೈಂಡ್ ಕಂಟ್ರೋಲ್ ನನಗೆ ಕೊಟ್ಬಿಡು ಅಂತ ಇದ್ದಾನೆ ಕೃಷ್ಣ. ಅದಕ್ಕೆ ನಾವು ದಿನಾ ಕೇಳ್ಕೋಬೇಕು ಭಗವಂತನ, ಭಗವಂತ ನನ್ನ ಮನಸ್ಸು ಎಲ್ಲಂದ್ರಲ್ಲಿ ಹೋಗ್ತಾ ಇದೆಯಪ್ಪ ಹುಚ್ಚುರ್ ಥರ, ನೀನೇ ಕಂಟ್ರೋಲ್ ಮಾಡ್ಬಿಡಪ್ಪ, ತಗೋ ನೀನೇ ಕಂಟ್ರೋಲ್, ಓನರ್ಶಿಪ್ ನೀನು ತಗೊಂಡ್ಬಿಡು ಅಂತ. But we are so stingy, ಇನ್ನೊಬ್ರಿಗೆ ಓನರ್ಶಿಪ್ ಕೊಡೋದೇ ಇಲ್ಲ ನಾವು. ಎಲ್ಲ ನಾನೇ ಮಾಡ್ತೀನಿ ಅಂತಂತೀನಿ, ಎಲ್ಲ ನನ್ನಿಂದನೇ ಆಗೋದು, ಎಲ್ಲ ನಾನೇ ಮಾಡ್ತಾ ಇರೋದು ಅಂತ ಹೇಳ್ತೀವಲ್ಲ. ಸೊ ಹಾಗೆ ಮಾಡಿದಾಗ ಏನಾಗುತ್ತೆ, ಡೇಂಜರ್ ಆಗುತ್ತೆ. ಭಗವಂತ ಇಲ್ಲಿ ಹೇಳ್ತಾನೆ ನನಗೆ ಕೊಟ್ಬಿಡಪ್ಪ ಅಂತ. ನಾವೇನ್ ಮಾಡಬೇಕು, ಭಗವಂತನೇ ಆ್ಯಕ್ಚುಲ್ ಆಗಿ ನಮ್ಮ ಒಳಗಡೆ ಇದ್ದು ಪ್ರೇರೇಪಣೆ ಮಾಡುವಂಥದ್ದು. ಅದಕ್ಕೋಸ್ಕರ ನಾನೇನೋ ಸ್ವಂತ ಮಾಡ್ತಾ ಇದ್ದೀನಿ ಅಂದರೆ that is wrong, ಮಾಡ್ತಾ ಇರಲ್ಲ ನಾವು ಸ್ವಂತ. ಅದಕ್ಕೆ ಭಗವಂತ ಹೇಳ್ತಾನೆ ಕಂಟ್ರೋಲ್ ಕೊಡು ಅಂತ ಹೇಳ್ತಾನೆ. ಇಲ್ಲದೆ ಇದ್ರೆ ಏನಾಗುತ್ತೆ ಅಂತಂದ್ರೆ, ನಮ್ಮಷ್ಟಕ್ಕೆ ನಮ್ಮನ್ನೇ ಬಿಟ್ರೆ, ಅಂದ್ರೆ ಲಂಗು ಲಗಾಮ್ ಇಲ್ಲದೆ ಇರೋ ಕುದುರೆ ಥರ ಆಗ್ಬಿಟ್ರೆ ನಮ್ಮ ಗತಿ ಏನಾಗುತ್ತೆ ಅನ್ನೋ ಡೇಂಜರ್ ಕೂಡ ಭಗವಂತ ಹೇಳ್ತಾನೆ. ಕ್ರೋಧಾತ್ ಭವತಿ ಸಮ್ಮೋಹ ಸಮ್ಮೋಹಾತ್ ಸ್ಮೃತಿ ವಿಭ್ರಮಃ ಸ್ಮೃತಿಭ್ರಂಶಾತ್ ಬುದ್ಧಿನಾಶೋ ಬುದ್ಧಿನಾಶಾತ್ ವಿನಶ್ಯತಿ. ಸೊ ಕ್ರೋಧ, ಕ್ರೋಧ ಅಂದ್ರೆ ಏನು? ಕೋಪ. ಕೋಪ ಯಾವಾಗ ಬರುತ್ತೆ ನಮಗೆ ಅಂತಂದ್ರೆ, ನಾನು ಯಾವ್ದ್ರ ಮೇಲೇನೋ ಇಷ್ಟಪಟ್ಟಿರ್ತೀನಿ, ಅದು ನನಗೆ ಸಿಕ್ಕಲ್ಲ, ಆವಾಗ ನನಗೆ ಸಿಟ್ಟು ಶುರು. ಮೊಬೈಲ್ ಬೇಕು, ಅಮ್ಮ ಮೊಬೈಲ್ ಕೊಡಲ್ಲ ಅಂತಾಳೆ, ಸಿಟ್ಟು ಶುರು ನಮಗೆ. ಅದಕ್ಕೆ ಕ್ರೋಧ. ಆದರೆ ಆ ಸಿಟ್ಟು ಏನಾಗುತ್ತೆ ಅಂದರೆ ಸಮ್ಮೋಹ. ಸಮ್ಮೋಹ ಅಂದರೆ ಏನು ಅಂತಂದ್ರೆ ನಮಗೆ ಬೇ ಮಾಡಬಾರ್ದೇ ಯೋಚನೆಗಳನ್ನ ಬರ್ಸಕ್ಕೆ ಶುರು ಮಾಡ್ತದೆ. ಆ ಸಮ್ಮೋಹ ಏನ್ ಮಾಡುತ್ತೆ, ಸ್ಮೃತಿ ವಿಭ್ರಮ. ಸ್ಮೃತಿ ಅಂದ್ರೆ ಬುದ್ಧಿ, ವಿಭ್ರಮ ಆ ಬುದ್ಧಿನೇನ್ ಮಾಡುತ್ತೆ, ಹಾಳು ಮಾಡ ಹಾಕತ್ತೆ ನಮ್ಮನ್ನ. ಅಂದ್ರೆ which is right and which is wrong ಅಂತ ಡಿಸೈಡ್ ಮಾಡುವಂತನ್ನ ಹೊರಟು ಹೋಗ್ಬಿಡುತ್ತೆ. ನಂದೇ ಸರಿ ಅಂತ ನಾನು ವಾದ ಮಾಡಕ್ ಶುರು ಮಾಡ್ತೀನಿ, ವಿತಂಡವಾದ ಆ ಬುದ್ಧಿ ನನಗ್ ಬರುತ್ತೆ. ಈ ರೀತಿ ಬುದ್ಧಿ ಸ್ಮೃತಿ ಭ್ರಂಶ, ಈ ರೀತಿ ಸ್ಮೃತಿ ಭ್ರಂಶ ಅಂದ್ರೆ which is right and which is wrong ಅನ್ನೋದನ್ನ ನಾನು ಕಳ್ಕೊಂಡಾಗ ಏನಾಗುತ್ತೆ, ಬುದ್ಧಿನಾಶ, ಬುದ್ಧಿನೇ ಹೊಟ್ಟೋಗುತ್ತೆ ನಂದು, ನಾಶವಾಗಿ ಹೋಗುತ್ತೆ. ಬುದ್ಧಿನಾಶಾತ್ ವಿನಶ್ಯತಿ, ಬುದ್ಧಿನೇ ಹೊಟ್ಟೋಯ್ತು ಅಂದ್ರೆ ಇನ್ನು ಉಳಿದಿದ್ದೇನು ಅಷ್ಟೇ, ಸರ್ವನಾಶ ಆಗೋಗುತ್ತೆ, ಕೆಳಗೆ ಬಿದೋಗ್ತೀವಿ ನಾವು. ಅದಕ್ಕೇನೆ ಸಿಟ್ಟಿಂದ ಕಂಟ್ರೋಲ್ ಮಾಡ್ಬೇಕು ನಾವು. ಸೊ ಸಿಟ್ಟು ಬರುತ್ತೆ, ಸಿಟ್ಟು ಬಂತು ಅಂತಂದ್ರೆ ಸಮ್ಮೋಹ ಆಗತ್ತೆ, ಸಮ್ಮೋಹ ಬಂತು ಅಂದ್ರೆ ಸ್ಮೃತಿ, ಯಾವ್ದು ರೈಟ್ ಯಾವ್ದು ರಾಂಗ್ ಅಂತ ಹೇಳೋದನ್ನ ಬಿಟ್ಬಿಡ್ತೀವಿ.
ಅದನ್ನ ಯೋಚನೆ ಮಾಡೋಕ್ಕೂ ಆಗಲ್ಲ ನಮಗೆ. ಅದು ಹೊಟ್ಟೋಯ್ತು ಅಂದ್ರೆ ಬುದ್ಧಿ ಹೊಟ್ಟೋಗುತ್ತೆ, ಬುದ್ಧಿ ಹೋಯ್ತು ಅಂದ್ರೆ ಸರ್ವನಾಶ ಆಗೋಗುತ್ತೆ. ಅದಕ್ಕೋಸ್ಕರ ಭಗವಂತ ಏನೇ ಹೇಳ್ತಾ ಇದ್ದಾನೆ, ಓವರ್ ಅಟ್ಯಾಚ್ಮೆಂಟ್ ಎಲ್ಲೂ ಇಟ್ಕೊಂಬಿಡಿ. ಯಾಕಂದ್ರೆ ಯಾವುದಕ್ಕೆ ನಾವು ಓವರ್ ಆಗಿ ಅಟ್ಯಾಚ್ಮೆಂಟ್ ಇಟ್ಕೊಂಡಿರ್ತೀವಿ, ಅದು ನಮ್ಮಿಂದ ದೂರ ಆಯ್ತು ಅಂದ್ರೇನೆ ನಮಗ್ ಸಿಟ್ಟು ಬರೋದು, ದುಃಖ ಬರುತ್ತೆ. ದುಃಖ ಬಂದು ಏನಾಗಿ ಕನ್ವರ್ಟ್ ಆಗುತ್ತೆ ಅಂದ್ರೆ ಸಿಟ್ಟಾಗಿ ಕನ್ವರ್ಟ್ ಆಗುತ್ತೆ ಅಷ್ಟೇನೆ. ಸುಮ್ಮನೆ ಸಿಕ್ ಸಿಕ್ದವ್ರ ಮೇಲೆಲ್ಲ ಸಿಡುತ್ತಾ ಇರ್ತೀವಿ ಅಂತ ಹೇಳ್ತಾರಲ್ಲ, ಇದೇ ಕಾರಣಕ್ಕೇನೆ. ಸೊ ಅದಕ್ಕೆ ಹಾಗಂತ ನೀವು ಯಾರನ್ನೂ ಟೇಕ್ ಕೇರೇ ಮಾಡಬಾರ್ದ, ಹಾಗಾದ್ರೆ ರೆಸ್ಪಾನ್ಸಿಬಿಲಿಟೀಸೇ ನಾವು ಇದು ಮಾಡಬಾರ್ದ ಅನ್ನೋವಂಥದ್ದಲ್ಲ. ಆದ್ರೆ ಮಾಡಬೇಕು, ಎಲ್ಲಾರ ಮೇಲೂ ಪ್ರೀತಿ ಮಾಡಬೇಕು, ನಮ್ಗಿಂತ ಮೇಲ್ಗಡೆ ಇರೋರ್ ಮೇಲೆ ಗೌರವ, ರೆಸ್ಪೆಕ್ಟ್ ಇರಬೇಕು, ನಮ್ಗಿಂತ ನಮ್ಮ ಸಮವಾಗಿರುವಂಥವ್ರ ಜೊತೆಗೆ ನಮ್ಗೆ ಸ್ನೇಹ ಇರಬೇಕು, ನಮ್ಗಿಂತ ಚಿಕ್ಕವ್ರು ಯಾರು ಇರ್ತಾರೆ ಅವ್ರ ಜೊತೆ ನಮ್ಗೆ ಪ್ರೀತಿ ಇರಬೇಕು. ಇದೆಲ್ಲಾನು ನಾವು ಮಾಡಬೇಕು. ಸೊಸೈಟಿಲಿ ಇದೀವಿ ಅಂದ್ರೆ ನಮ್ಮೆಲ್ಲ ರಿಲೇಶನ್ಶಿಪ್ಗಳನ್ನೂ ನಾವು ಹ್ಯಾಂಡಲ್ ಮಾಡಬೇಕು. ಆದ್ರೆ ಅದು ಹೀಗೆ ಆಗ್ಬೇಕು ಹಾಗೆ ಆಗ್ಬೇಕು ಅಂತ ನಾವು ಹಠ ಹಿಡ್ಕೋಬಾರ್ದು. ಹಠ ಹಿಡ್ಕೊಂಡ್ವಾ, ಅದ್ರ ಮೇಲೆ ಮೋಹ ಬೆಳೆಸ್ಕೊಂಡ್ವಾ, ಗೋವಿಂದ ಆಗುತ್ತೆ ಅಂತ ಭಗವಂತ ಹೇಳ್ತಾ ಇದ್ದಾನೆ. ಅದಕ್ಕೆ ಯಾವಾಗ್ಲೂ ನಾವು ಪ್ರಸನ್ನವಾಗಿರ್ಬೇಕು ಅನ್ನುವಂಥದ್ದನ್ನ ಹೇಳ್ತಾ ಇದ್ದಾನೆ. ಯಾವಾಗ ನಾವು ತುಂಬಾ ಹಚ್ಕೋತೀವಿ ಯಾವ್ದನ್ನಾದ್ರೂ, ಅವಾಗ ಏನಾಗತ್ತೆ, ಅದು ನಮ್ಗೆ ಕೋಪನ ತರಿಸುತ್ತೆ. ಅದು ನಮ್ಮಿಂದ ದೂರ ಹೋಯ್ತು ಅಂತಂದ್ರೆ ಕೋಪ ಬರೋದಕ್ಕೆ ಶುರುವಾಗುತ್ತೆ. ಅದಕ್ಕೆ ನಾವ್ ಯಾವತ್ತೂ ನ್ಯೂಟ್ರಲ್ ಆಗಿರ್ಬೇಕು. ಇವಾಗ ಫಾರ್ ಎಕ್ಸಾಂಪಲು, ತುಂಬಾ ತುಂಬಾ ದಿನಗಳಾಯ್ತು ನಾನೆಲ್ಲೋ ರೋಡಲ್ಲಿ ಹೋಗ್ತಾ ಇರ್ತಾನೆ, I met my friend, ರೋಡಲ್ಲಿ ಕಾಣಿಸ್ಬಿಡ್ತಾನೆ ನನ್ನ ಫ್ರೆಂಡು, ಮಾತಾಡಿಸ್ತಾ ನಿಂತ್ಕೋತೀನಪ್ಪ ಒಂದು ಅರ್ಧ ಗಂಟೆ ಅವ್ರ ಜೊತೆ ಮಾತಾಡ್ತೀನಿ ನಾನು. ಆಮೇಲೆ ಮನೆಗೆ ಬರ್ತೀನಿ, ಯಾರೋ ಕೇಳ್ತಾರೆ ಮನೆಯವರು, ಏನು ಲೇಟಾಗಿ ಬಂದಿದ್ದು ಅಂತ. ಇಲ್ಲೇ ಪಕ್ಕದ ಅಂಗಡಿಗೆ ಹೋಗ್ತೀನಿ ಅಂತ ಹೋಗಿ ಲೇಟಾಗಿ ಏನಕ್ಕೆ ಬಂದಿದ್ದು ಅಂದ್ರೆ, ಇಲ್ಲ ತುಂಬಾ ದಿನ ಆದ್ಮೇಲೆ ಫ್ರೆಂಡ್ ಸಿಕ್ದ, ಒಂದು ಅರ್ಧ ಗಂಟೆ ಮಾತಾಡ್ಕೊಂಡು ಬಂದೆ ಅಂತ ಹೇಳ್ತೀವಿ. ಓ ಹೌದಾ, ಏನೇನ್ ಮಾತಾಡಿದ್ರಿ ಅಂದ್ರೆ we can give pin to pin detail. ಇಲ್ಲಿ ಇವಾಗ ಅವ್ನ ಮನೆ ಇಲ್ಲಿದ್ಯಂತೆ, ಅವ್ನು ಇವಾಗ ಈ ಕೆಲಸ ಮಾಡ್ತಾ ಇದ್ದಾನಂತೆ, ಎಕ್ಸೆಟ್ರಾ ಎಕ್ಸೆಟ್ರಾ, ಅವ್ನು ಈ ಕಂಪ್ನಿಲಿ ಇದ್ದಾನೆ, ಎಲ್ಲ ಹೇಳ್ಬೋದು ಬೇಕಾದ್ರೆ. ಆದ್ರೆ ಕೇಳ್ತಾರೆಪ್ಪ ಮನೇಲಿ ಯಾರಾದ್ರೂ, ಅವ್ನು ಯಾವ ಕಲರ್ ಡ್ರೆಸ್ ಹಾಕೊಂಡಿದ್ದ ಅಂತ. Can we say? We cannot. ಯಾಕಂದ್ರೆ ನಮ್ ಗಮನ ಅವ್ನ ಡ್ರೆಸ್ ಮೇಲೆ ಇರಲ್ಲ. ದೋ ಅವನ ಜೊತೆನೆ ಅರ್ಧ ಗಂಟೆ ನಿಂತ್ಕೊಂಡು ಮಾತಾಡಿದೀವಿ ನಾವು, ಆದ್ರೆ ಅವ್ನು ಯಾವ ಕಲರ್ ಡ್ರೆಸ್ ಹಾಕೊಂಡಿದ್ದ, ಯಾವ ಕಲರ್ ಚಪ್ಪಲಿ ಹಾಕೊಂಡಿದ್ದ, ಇದೆಲ್ಲ ನಮಗ್ ಗೊತ್ತಿಲ್ಲ. ನಮ್ ಕಾನ್ಸಂಟ್ರೇಷನ್ ಇದ್ದಿದ್ ಎಲ್ಲಿ ಅಂದ್ರೆ ಅವನ ಹತ್ರ ಥಾಟ್ಸ್ಗಳು ಎಕ್ಸ್ಚೇಂಜ್ ಆದಾಗ. ಅಂದ್ರೆ ಅವನು ಏನ್ ಅವನು ಕಷ್ಟ ಸುಖ ಅವನು ಹೇಳ್ಕೊತಾ ಇದ್ದಾನೆ, ನಮ್ ಕಷ್ಟ ಸುಖ ನಾವು ಹೇಳ್ಕೊತಾ ಇದೀವಿ, ಅದ್ರ ಮೇಲೆ ಕಾನ್ಸಂಟ್ರೇಷನ್ ಇದೆ ಹೊರತು ಅವ್ನು ಯಾವ ಡ್ರೆಸ್ ಹಾಕೊಂಡಿದ್ದಾನೆ, ಯಾವ ಕಲರ್ ಹಾಕೊಂಡಿದ್ದಾನೆ ಅದೆಲ್ಲ ನಮಗ್ ಗೊತ್ತಾಗಲ್ಲ ಅವನ ಜೊತೆ ಇದ್ರೂ ಕೂಡ. ಹೇಗೋ ಹಾಗೆ ಸೊಸೈಟಿಲಿ ನಾವು ಈ ರೀತಿ ಬದುಕೋದನ್ನ ಕಲ್ತ್ವಿ ಅಂತಂದ್ರೆ ನಮ್ಗೆ ಎಷ್ಟು ಬೇಕೋ ಅಷ್ಟನ್ನ ಮಾತ್ರ ರಿಸೀವ್ ಮಾಡ್ಕೊಳೋವಂಥದ್ದು. ಅವಾಗ ನಾವೇನಾಗ್ತೀವಿ, ಖುಷಿಯಾಗಿರ್ತೀವಿ. ಸುಮ್ಮನೆ ಇರೋ ಬರೋದನ್ನೆಲ್ಲ ತಲೆ ಮೇಲೆ ತುರ್ಕೊಂಡು ನಾವು ಗೊಬ್ಬರದ ಗುಂಡಿ ಮಾಡ್ಕೊಂಡ್ರೆ ನಾವು ನಮ್ಮ ತಲೆನ, ಅವಾಗ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳ್ತಾರೆ. It is nothing but ಒಳ್ಳೆ ಗಾರ್ಬೇಜ್ ಆದಂಗೆ ಆಗ್ಬಿಡುತ್ತೆ. ಅವಾಗ ಹೊಸ ಥಾಟ್ಸ್ಗಳು ನಮ್ಮ ತಲೆಗೆ ಒಳ್ಳೇದು ಯಾವುದು ತಲೆಗೆ ಬರಲ್ಲ. ಅದಕ್ಕೆ ಇಷ್ಟು ಎಲ್ಲಿಗೆ ಬಂದ್ವಿ ನಾವು, ಸಿಕ್ಸ್ಟಿ ಫಿಫ್ತ್ ಶ್ಲೋಕ.
ಸೆಕೆಂಡ್ ಚಾಪ್ಟರಲ್ಲಿ. ಆದ್ರೂ ಕೂಡ ತಲೆಯಲ್ಲಿ ಅದೇ ನಾನ್ಸೆನ್ಸ್ ಕ್ವಶನ್ಗಳೇ ಉಳಿದಿರುತ್ತೆ ಹೊರತು ಹೊಸದು ಏನಕ್ಕೆ ರಿಸೀವ್ ಆಗ್ತಿಲ್ಲ. ಹಂಗಾದ್ರೆ ಭಗವಂತ ಇಲ್ಲಿ ತನಕ ಇಷ್ಟು ಹೇಳಿದಾನಲ್ಲ, ಫಸ್ಟ್ ಇದರಲ್ಲಿ ಒಂದು ಫಾರ್ಟಿ ಪ್ಲಸ್ಸು, ಸೆಕೆಂಡ್ರಲ್ಲಿ ಸಿಕ್ಸ್ಟಿ ಫೈವ್ ಬಂದ್ವಿ, ಆದ್ರೂ ನಮ್ಗೆ ಇಂಪ್ರೂವ್ಮೆಂಟ್ ಆಗ್ತಾ ಇಲ್ಲ. ನಾವು ಮತ್ತೆ ಹಳೇದಕ್ಕೇನೆ ನ್ಯಾಗಿಂಗ್ ಬಿಹೈಂಡ್. ಏನಕ್ಕಿದಾಗತ್ತೆ ಅಂದ್ರೆ ಇದೇ ಕಾರಣಕ್ಕೆ, ತಲೆಯಲ್ಲಿ ಗಾರ್ಬೇಜ್ ತುಂಬಿಕೊಂಡಿದೀವಿ, ಅದನ್ನ ತೆಗಿತಾ ಇದ್ರೇನೆ ನಮ್ಗೆ ಹೊಸಾದ್ ಬರೋದಕ್ಕೆ ಅವಕಾಶ, ಇಲ್ಲದೆ ಇದ್ರೆ ಆಗೋದಿಲ್ಲ. ಮನ್ಸು ಅದಕ್ಕೇನೆ, ಮನ್ಸು ಕೊಳೆ ಆಯ್ತಾ ಎಲ್ಲ ಕೊಳೆನೆ, ಮನ್ಸು ಶುದ್ಧ ಆಯ್ತಾ ಎಲ್ಲ ಶುದ್ಧವಾಗಿ ಕಾಣುತ್ತೆ. ಅದಕ್ಕೆ ಮೇಯ್ನಾಗಿ ನಮ್ದು ಪ್ರಾಬ್ಲಮ್ ಎಲ್ಲಿದೆ ಅಂದ್ರೆ ನಮ್ಮ ಮನ್ಸಲ್ಲಿ. ಅದಕ್ಕೆ ಮನ್ಸಿಗೆ ನಾವು ಹೊರಗಡೆ ಮಾತ್ರ ದಿನಾ ಸ್ನಾನ ಮಾಡ್ಕೊಂಡ್ಬಿಡ್ತೀವಿ, ಹೊರಗಡೆ ದಿನಾ ಸ್ನಾನ ಮಾಡ್ಕೊಂತೀವಿ, ಪೌಡರ್ ಹಾಕೊಂತೀವಿ, ಒಳ್ಳೆ ಬಟ್ಟೆ ಹಾಕೊಂತೀವಿ, ಎಲ್ಲಾನು ಮಾಡ್ತೀವಿ, ಹೊರಗಡೆ ತುಂಬಾ ಚೆನ್ನಾಗಿರ್ತೀವಿ, ಮನೆ ಚೆನ್ನಾಗಿಟ್ಟಿರ್ತೀವಿ, ಫಸ್ಟ್ ಕ್ಲಾಸ್ ಆಗಿ ಪಳ ಪಳ ಹೊಳೆಯೋರ್ ಥರ ಮನೆ ಮಾಡ್ಕೊಂಡ್ಬಿಡ್ತೀವಿ, ಎಲ್ಲ ಚೆನ್ನಾಗಿರುತ್ತೆ ಹೊರಗಡೆಯಿಂದ. ಆದ್ರೆ ಒಳಗಡೆ ಮೈಂಡೇ ಡರ್ಟಿ ಮೈಂಡ್ ಇಟ್ಕೊಂಡಿದೀವಿ ನಾವು. ಹಾಗಾಗಿ ನಮಗೆ ಸ್ಪಿರಿಚುವಲ್ ಪ್ರೋಗ್ರೆಸ್ ಆಗೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. So if you want to really progress in spirituality, mind ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಪ್ಯೂರ್ ಆಗಿ ಇಟ್ಕೊಳೋದಕ್ಕೆ ನಾವು ಪ್ರಯತ್ನ ಪಡಬೇಕು. ಭಗವಂತ ಏನೇನೆಲ್ಲ ಇದುವರೆಗೂ ನಮಗೆ ಸಜೆಷನ್ಸ್ ಕೊಟ್ಟಿದ್ದಾನೆ to maintain the purity of the mind, ಹೇಳ್ತಾ ಇದ್ದಾನಲ್ಲ, ಯಾವುದಕ್ಕೂ ತುಂಬ ಅಂಟ್ಕೊಬಾರ್ದು, ಅಂಟ್ಕೊಂಡ್ರೆ ಅದು ಹೋಯ್ತು ಅಂತ ದುಃಖ, ಅಥವಾ ಬೇರೆಯವ್ರಿಗೆ ಸಿಕ್ತು ಅಂದ್ರೆ ನಮಗೆ ಸಿಟ್ಟು, ಅದರಿಂದ ಈ ರೀತಿ ಎಲ್ಲ ಆಗಕ್ಕೆ ಶುರುವಾಗುತ್ತೆ. ಅದಕ್ಕೋಸ್ಕರ ನಾವು ಯಾವ ರೀತಿ ಈಕ್ವಿಲಿಬ್ರಿಯಮ್ನ ಮೇಂಟೈನ್ ಮಾಡ್ಕೋಬೇಕು ಅನ್ನೋದನ್ನ ಭಗವಂತ ಏನ್ ಸಜೆಷನ್ಸ್ ಕೊಡ್ತಾ ಇದ್ದಾನೆ ಅದನ್ನೆಲ್ಲ ನಾವು ರಿಸೀವ್ ಮಾಡಿದ್ವಿ ಅಂತಂದ್ರೆ ಒಳ್ಳೇದಾಗುತ್ತೆ. ಇಲ್ಲ ಅಂದ್ರೆ ನಾವು ಈ ಡರ್ಟಿ ಮೈಂಡ್ ಇಟ್ಕೊಂಡು ಏನು ಕೆಲಸ ಮಾಡಿದ್ರು ಕೂಡ let it be material, ಏನೂ ಸಕ್ಸಸ್ ಆಗಲ್ಲ ನಮಗೆ ಅನ್ನೋವಂಥದ್ದನ್ನ ಭಗವಂತ ಹೇಳ್ತಾನೆ. ಅದಕ್ಕೆ with only the pure mind ನಾವು ಭಗವಂತನ ತಿಳ್ಕೊಳೋದಕ್ಕೆ ನಮಗೆ ಅವಕಾಶ ಆಗುತ್ತೆ. ಕೊಳೆ ಮನಸ್ಸಿಂದ ಭಗವಂತ ತಿಳಿಯಲ್ಲ, ಸಾಧ್ಯನೇ ಇಲ್ಲ. ಯಾಕಂದ್ರೆ ಪ್ಯೂರೆಸ್ಟ್ ಆಫ್ the pure ಅವನು, ಪವಿತ್ರರಲ್ಲಿ ಪವಿತ್ರ ಭಗವಂತ. ಅಂಥವನ ಹತ್ರ ನಾವು ಅಂಥವನನ್ನ ಅರ್ಥ ಮಾಡ್ಕೋಬೇಕು ಅಂದ್ರೆ ಗಲೀಜಾಗಿದ್ಕೊಂಡು ನಾವು ಮಾಡೋಕ್ಕಾಗೋದಿಲ್ಲ. ಅದಕ್ಕೆ ದೇವಸ್ಥಾನಕ್ಕೆ ಯಾರಾದರೂ ಸ್ನಾನ ಮಾಡ್ದಂಗೆ ಹೋಗ್ತಾರಾ? ಚೆನ್ನಾಗಿ ಸ್ನಾನ ಮಾಡ್ಕೊಂಡೇ ಹೋಗ್ತಾರೆ. ಯಾಕೆ? ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ ಅಂತ. ಹಲ್ಲುಜ್ದಂಗೆ ಮುಖ ತೊಳಿದಂಗೆ ಯಾರು ದೇವಸ್ಥಾನಕ್ಕೆ ಹೋಗಲ್ಲ. ನಮ್ಮನೆ ದೇವ್ರ ಕೋಣೆಗಳಿಗೆ ನಾವು ಹೋಗಲ್ಲ, ಅಷ್ಟು ಬುದ್ಧಿ ಇದೆ ನಮ್ಗೆ. ಆದ್ರೆ ಬರೀ ನಮ್ದು we are limited to physical ಇದನ್ನ ಮಾತ್ರ, ಕ್ಲೆನ್ಲಿನೆಸ್ ಮಾತ್ರ ಗಮನ ಕೊಟ್ಟಿದೀವಿ. ಮೆಂಟಲಿ ಎಷ್ಟೆಲ್ಲ ಗಾರ್ಬೇಜ್ ತುಂಬ್ಕೊಂಡಿದೀವಿ, we never mind about that. ಅದನ್ನ ಕ್ಲೀನ್ ಮಾಡ್ಕೊಳೋದು ಹೆಂಗೆ ಅನ್ನೋದು ಬಿಡಿ, ಗಾರ್ಬೇಜ್ ತುಂಬ್ಕೊಂಡಿದೀವಿ ಅನ್ನೋದು ನಮಗ್ ಗೊತ್ತಿಲ್ಲ, ಆ ಥರ ಇದೀವಿ. ಸೊ ಅದಕ್ಕೆ ಭಗವಂತ ಇಲ್ಲೇನ್ ಒತ್ತಿ ಹೇಳ್ತಾ ಇದ್ದಾನೆ, ಫಸ್ಟು ಮೈಂಡಲ್ಲಿರೋ ಗಾರ್ಬೇಜ್ಗಳನ್ನ ತೆಕ್ಕೊಳ್ರಿ. ಆವಾಗ ಚಿಕ್ಕ ಚಿಕ್ಕ ವಿಚಾರಕ್ಕೂ ಕೊರ್ಗೋ ಅಂಥದ್ದನ್ನ ನಾವು ತಪ್ತೀವಿ. ತುಂಬಾ ಸಣ್ಣ ಸಣ್ಣ ವಿಚಾರ, ಏನೋ ಬೇಜಾರು, ಸುಮ್ಮನಾದ್ರೂ ಬೇಜಾರು. ಅದಕ್ಕೆ idle mind is devil's workshop ಅಂತ ಹೇಳ್ತಾರಲ್ಲ. ಸುಖ ಸುಮ್ಮನೆ ಕೂತಿದ್ರು ಬೇಜಾರು ನಮ್ಗೆ. ಅವ್ನು ಯಾರಿಗೋ ದುಡ್ಡು ಬಂತು, ನನಗಿಲ್ಲಿ ಬೇಜಾರು, ಅಥವಾ ಅವ್ರು ಯಾರಿಗೋ ಇನ್ನೇನೋ ಆಯ್ತು, ನನಗ್ ಬೇಜಾರು. ಒಟ್ನಲ್ಲಿ ಬೇಜಾರು ಅನ್ನೋ ಅಂಥದ್ದು ಬರಲ್ಲ. ಯಾವಾಗ ಬರಲ್ಲ ಅಂದ್ರೆ ಮೈಂಡು ಭಗವಂತನ ತುಂಬಿಸ್ಕೋತಾ ಇದ್ರೆ ಜಾಸ್ತಿ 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 ಈ ಗಾರ್ಬೇಜನ್ನ ತೆಗಿತಾ ಇದ್ದಾಗ ಏನಾಗುತ್ತೆ, ಮೈಂಡು ಕಾಮಾಗಿರೋ ಅಂಥದ್ದನ್ನ ನಾವು ಕಲಿಸ್ಕೊಡ್ತೀವಿ. ಒಂದ್ಸರಿ ಭಗವಂತ ನಮ್ಮ ಮನ್ಸಲ್ಲಿ ತುಂಬ್ಕೊಂಡ್ಬಿಟ್ಟ ಅಂತಂದ್ರೆ There is nothing but bliss everywhere. ಎಲ್ಲ ಕಡೆ ಸಂತೋಷ ಬಿಟ್ಟು ನಮಗಿನ್ನೇನು ಸಿಕ್ಕಲ್ಲ. ಆ ರೀತಿ ಅಷ್ಟು ಸಂತೋಷವಾಗಿರ್ತೀವಂತೆ ನಾವು. ಸಂತೋಷ ಬಂತು ಅಂದರೆ ದುಃಖ ಇಲ್ವೇ ಇಲ್ವಲ್ಲ, ಸ್ಪೇಸು ದುಃಖ ಇಲ್ಲ ಅಂತ. ಸೊ ಹಂಗೆ ಆರಾಮಾಗಿರೋದನ್ನ ಕಲ್ತ್ಕೊಳ್ಳಿ ಅನ್ನೋದನ್ನ ಭಗವಂತ ಹೇಳ್ತಾ ಇದ್ದಾನೆ, ಆಯ್ತಾ? ಸೊ ನೆಕ್ಸ್ಟು ಏನಂತಾನೆ ನಾಳೆ ನೋಡೋಣ. ಶ್ರೀಕೃಷ್ಣ ಅರ್ಪಣ ಮಸ್ತು.